ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಹೇಳಿ, ಈಗ ನಿಮ್ಮ ಅನುಭವ, ನಮ್ಮ ಆಸ್ಪತ್ರೆಯೊಂದಿಗೆ ಚಿಕಿತ್ಸೆ ತೆಗೆದುಕೊಂಡಂತಹ ಅನುಭವಗಳನ್ನು ಆತ್ಮೀಯ ಆರೋಗ್ಯ ಆಕಾಂಕ್ಷಿಗಳೊಂದಿಗೆ, ನಿಮ್ಮ ಕಂಡೀಷನ್ ಹೇಗಿತ್ತು, ಹೇಗಿದ್ರಿ ಬರುವಾಗ, ನಡೆಯೋಕ್ಕೆ ನಿಮಗೆ ಆಗ್ತಿರಲಿಲ್ಲ, ಇವೆಲ್ಲವನ್ನ ತಿಳಿಸ್ಬೇಕು ಅಂತ ಕೇಳ್ಕೊಳ್ತೀವಿ.
ಓಕೆ ಸರ್, ಖಂಡಿತ ಹೇಳ್ತೀನಿ. ನಾನು ಉಮಾದೇವಿ ಅಂತ, ಅಡ್ವೊಕೇಟ್, ಶಿಕಾರಿಪುರದಲ್ಲಿ. ನನಗೆ ಸುಮಾರು 2019ರಿಂದ ನನಗೆ ಕಾಲು ನೋವು ತುಂಬ ಇತ್ತು. ಅದರಲ್ಲೂ ಎಡಗಾಲಂತೂ ಕೆಳಗೆ ಕಾಲಿಟ್ಟು ಒಂದೇ ನಿಮಿಷ ನಿಂತ್ರೂ ಕೂಡ ಅದು ಕಾಲು ಎತ್ತಕ್ಕೆ ಬರ್ತಾನೆ ಇರಲಿಲ್ಲ, ಆ ಕಂಡೀಷನ್ನಲ್ಲಿತ್ತು. ಸುಮಾರು ಹತ್ರ ಟ್ರೀಟ್ಮೆಂಟ್ ತಗೊಂಡೆ ನಾನು. ಮಣಿಪಾಲು, ದಾವಣಗೆರೆ, ಉಡುಪಿ ಎಲ್ಲ ಕಡೆ ಹೋದೆ. ಎಲ್ಲ ಕಡೆ ಹೋದ್ರೂ ಎಲ್ಲರೂ ಸರ್ಜರಿ ಮಾಡಬೇಕು, ನಿಮ್ಗೆ ಸೀರಿಯಸ್ ಇದೆ ಅಂತಲೇ ಭಯಪಡಿಸ್ತಾ ಇದ್ದರು. ನಾನು ಯಾವುದೇ ಕಾರಣಕ್ಕೂ ಆಪ್ರೇಷನ್ ಮಾಡಿಸಲ್ಲ ಅಂತಲೇ ನಾನು ಮನಸ್ಸಲ್ಲಿ ಅಂದ್ಕೊಂಡು ಮತ್ತೆ ಮತ್ತೆ ಹೋಗ್ತಾ ಕೈರೋ ಪ್ರಾಕ್ಟೀಸ್ ಮಾಡಿಸಿದೆ, ಆಯುರ್ವೇದಿಕ್ ಟ್ರೀಟ್ಮೆಂಟು ತಗೊಂಡೆ, ಪಂಚಕರ್ಮ ತಗೊಂಡೆ, ಅಲೋಪತಿ ಟ್ರೀಟ್ಮೆಂಟ್ ತಗೊಂಡೆ, ಎಲ್ಲ ತಗೊಂಡೆ. ನನಗೆ ಒಂದು ಪೈಸದಷ್ಟು ಲಾಭನೇ ಆಗಿಲ್ಲ ಅಲ್ಲಿ ತನಕ. ನಾಲ್ಕು ಹೆಜ್ಜೆ ನಡೆಯೋಕ್ಕೂ ನನಗೆ ಆಗ್ತಾ ಇರಲಿಲ್ಲ. ಅಂಥ ಸ್ಟೇಜಲ್ಲಿ ಲಾಸ್ಟು ಈ ಅತ್ರೇಯ ಆಯುರ್ವೇದ ಆಸ್ಪತ್ರೆ ಶಿವಮೊಗ್ಗ ದುರ್ಗಿ ಗುಡಿಯಲ್ಲಿದೆ ಅಂತ ಹೇಳಿದರು. ಜ್ಯುವೆಲ್ ರ್ಯಾಕ್ ಹತ್ರ ಇದೆ, ಹೋಗಿ ಬನ್ನಿ, ಒಂದು ಸಾರಿ ಭೇಟಿ ಮಾಡಿ ಅಂತ ನಂಗೆ ಪರಿಚಯದವರೊಬ್ರು ಹೇಳಿದರು. ನನಗೆ ನೋಡೋಣ, ಇದು ಒಂದು ಸಾರಿ ಟ್ರೈ ಮಾಡೋಣ ಅಂತ ಇವರು ಯೂಟ್ಯೂಬ್ಗಳನ್ನು ಚೆಕ್ ಮಾಡಿದಾಗ ನನಗೇನೋ ಒಂದು ರೀತಿ ಪಾಸಿಟಿವ್ನೆಸ್ ಅನ್ನಿಸ್ತು, ಸ್ವಲ್ಪ ಭರವಸೆ ಬಂತು. ಹಾಗಾಗಿ ನಾನು ಡಾಕ್ಟ್ರಿಗೆ ಒಂದು ಸರಿ ಬಂದು ಮೀಟ್ ಮಾಡಿ, ನಂಗೆ ಈ ಥರ ಸಮಸ್ಯೆ ಇದೆ, ನಂಗೆ ಇದು ಹೋಗಿಸ್ಬೇಕು, ತುಂಬ ಅಲ್ದಾಡ್ಬಿಟ್ಟಿದ್ದೀನಿ ಅಂತ ಹೇಳ್ಕೊಂಡೆ. ಆಯಿತು ಬನ್ನಿ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳಿದರು. ಅದೇ ಥರ ನಾನಿಲ್ಲಿ ಬಂದು ಒಂದು 10 ಡೇಸ್ ಅಡ್ಮಿಟ್ ಆಗಿದೆ. ಅಡ್ಮಿಟ್ ಆಗಿ ನನಗೆ ಕಂಪ್ಲೀಟು ಈಗ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಇವತ್ತು ಲಾಸ್ಟ್ ಡೇ. ನನಗೆ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ನನಗೆ ಸಿಕ್ತು ಇಲ್ಲಿ. ನಾನೀಗ ಆರಾಮಾಗಿ ಓಡಾಡ್ತಾ ಇದ್ದೀನಿ. ಕುಂಟ್ತಾ ಇದ್ದೆ, ಕಾಲು ನಾಲ್ಕು ಹೆಜ್ಜೆ ನಡೆಯೋಷ್ಟರೊಳಗೆ ನೋವು ಬರ್ತಾ ಇತ್ತು. ಅದಕ್ಕೆ ಥೆರಪಿಗಳು, ಬಸ್ತಿಗಳು, ತುಂಬ ವೆರೈಟೀಸ್ ಮರ್ಮ ಚಿಕಿತ್ಸೆ, ಹೀಗೆ ಅಗ್ನಿಕರ್ಮ, ತುಂಬ ವೆರೈಟೀಸ್ ಟ್ರೀಟ್ಮೆಂಟ್ಗಳನ್ನು ಕೊಟ್ಟರು. ಅದನ್ನೆಲ್ಲವನ್ನು ನಾನು ಭಾಳ ಭರವಸೆಯಿಂದ ತಗೊಂಡಿದ್ದಕ್ಕೂ ಇಲ್ಲಿ ಒಳ್ಳೆಯ ಥೆರಪಿಸ್ಟ್ ಇದ್ದಾರೆ. ತುಂಬ ಚೆನ್ನಾಗಿ ಅವ್ರ ಮಸಾಜು, ಥೆರಪಿ ಮತ್ತು ಅವ್ರು ಕೊಡೋ ಒಂದು ಟ್ರೀಟ್ಮೆಂಟು, ಸರ್ ಒಂದು ಅಡ್ವೈಸು, ಕಾನ್ಫಿಡೆನ್ಸ್ ತುಂಬೋ ರೀತಿ, ಇವೆಲ್ಲ ಒಂದು ನನಗೆ ತುಂಬ ಭರವಸೆ ಕೊಡ್ತು. ಇವತ್ತು ನಾನು ತುಂಬ ಚೆನ್ನಾಗಿ ನಡೀತಾ ಇದ್ದೀನಿ, ಖುಷಿ ಆಗ್ತಾ ಇದೆ ಹೇಳ್ಕೊಳ್ಳೋಕ್ಕೆ. ನಾನು ಮತ್ತೆ ಮತ್ತೆ ಡಾಕ್ಟ್ರಿಗೆ ಮತ್ತು ಅವರ ಟೀಮಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಗ್ತಾ ಇದೆ. ಯಾರಾದರೂ ನನ್ನಂತೆ ತುಂಬ ನೀ ಪೇಯ್ನ್ ಇದ್ದವರು, ಆ ಥರ ಸ್ಪಾಂಡಿಲೋಸಿಸ್ ಪ್ರಾಬ್ಲಮ್ ಇದ್ದವರು, ಸೊಂಟದ ಪ್ರಾಬ್ಲಮ್ ಇದ್ದವರು ದಯವಿಟ್ಟು ಇಲ್ಲಿ ಟ್ರೀಟ್ಮೆಂಟ್ ತಗೋಬಹುದು, ಧೈರ್ಯವಾಗಿ ತಗೋಬಹುದು ಅಂತ ನಾನು ಧೈರ್ಯವಾಗಿ ಭರವಸೆಯನ್ನು ಕೊಡ್ತಾ ಇದ್ದೀನಿ.
Thank you madam.
You, thank you.
Thank you madam. ನಿಮಗೆ ಸಿವಿಯರ್ ಡಿಸ್ಕ್ ಪ್ರೊಟ್ರೂಷನ್ ಇದೆ, L4 L5 ಮತ್ತು ಬೇರೆ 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 ಮಲ್ಟಿಪಲ್.
L2 ಇಂದನೂ ಇದೆ.
ಹೌದು, ಸೊ ಡಿಫ್ರೆಂಟ್ ಪಾರ್ಟ್ಸಲ್ಲಿದೆ. ಹಾಗೆಯೇ ನೀ ಎರಡೂ ನೀ ಜಾಯಿಂಟು ಸಿವಿಯರ್ ಸ್ವೆಲ್ಲಿಂಗು, ಜೊತೆಗೆ ಒಂದಕ್ಕೊಂದು ಸ್ಪೇಸೇ ಇಲ್ಲದಂತೆ ಒಂದಕ್ಕೊಂದು ಜಾಮ್ ಆಗಿಬಿಟ್ಟಿದೆ. ಅಂಥ ಕಂಡೀಷನಲ್ಲಿ ನಿಮಗೆ ನಾಲ್ಕು ಹೆಜ್ಜೆ ಇಡೋಕ್ಕೂ ಆಗ್ತಿರ್ಲಿಲ್ಲ. ಮೊದಲು ಕಾರಿಂದ ಇಳಿದು ಬರೋದೇ ನೀವು ಕಷ್ಟ ಆಗಿತ್ತು ಇಲ್ಲಿಗೆ. ಇವತ್ತು ಆರಾಮಾಗಿ ನಿಮ್ಮ ವೃತ್ತಿಯನ್ನು ನೀವು ಪುನರಾರಂಭ ಮಾಡುವಷ್ಟು ಚೈತನ್ಯ ಶಕ್ತಿ ನಿಮ್ಮಲ್ಲಿ ಆ ಭಗವಂತ ಧನ್ವಂತರಿ ನೀಡಿದ್ದಾರೆ.
ಆಗ್ತಾ ಇದೆ sir.
Thank you. So ಈ ಎಲ್ಲ ಚಿಕಿತ್ಸೆಗಳನ್ನು ನೀಡಿದ್ದೇವೆ ನಿಮಗೆ. ಲಾಸ್ಟ್ ಆಪ್ಷನ್ ಸರ್ಜರಿ ಇತ್ತು, ಅದನ್ನು ಧನ್ವಂತರಿ ದೇವರೇ ನಿಮಗೆ ಅದನ್ನು ಪಾರ್ ಮಾಡಿದ್ದಾನೆ. ಇನ್ನೂ ಹೆಚ್ಚಿನ ಆರೋಗ್ಯವನ್ನು ನೀಡ್ತಾರೆ. ಹೀಗೆ ಆಯುರ್ವೇದ ಮತ್ತು ಆರೋಗ್ಯ ಎರಡೂ ಬೇರೆ ಬೇರೆ ಅಲ್ಲ. ಆಯುರ್ವೇದ, ಆರೋಗ್ಯ, ಯೋಗ, ಆಹಾರ, ಜೀವನ ಪದ್ಧತಿ, ಒಳ್ಳೆಯ ಧರ್ಮದ ಯೋಚನೆ ಮತ್ತು ರೀತಿಯ ಒಂದು ಜೀವನ ಪದ್ಧತಿ ಎಲ್ಲವೂ ಕೂಡ ಒಂದಕ್ಕೊಂದು ಇಂಟರ್ಲಿಂಕ್ಡ್ ಅವಿನಾಭಾವ ಸಂಬಂಧವನ್ನು ಹೊಂದಿದ್ದಾವೆ. ಸೊ ಇವನ್ನೆಲ್ಲ ನೀವು ಫಾಲೋ ಮಾಡಿ. ಆರೋಗ್ಯ ಇದರೆಲ್ಲದೂ ಇದೆ. ಇದರಲ್ಲೆಲ್ಲದೂ ಕೂಡ ಫಾಲೋ ಮಾಡಿದರೆ ಆರೋಗ್ಯ ಸ್ವಲ್ಪ ಸ್ವಲ್ಪ ಬಂದರೂ ನಿಮಗೆ ಕಂಪ್ಲೀಟ್ ಆರೋಗ್ಯ ಸಿಗುತ್ತೆ. ಸೊ ಆರೋಗ್ಯ ನಿಮ್ಮದಾಗಲಿ. ಆಹಾರ, ವಿಹಾರ, ಜೀವನ ಪದ್ಧತಿ ಫಾಲೋ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಧನ್ವಂತರಿ ಆಶೀರ್ವಾದ ಸಿಗುತ್ತೆ. ಧನ್ಯವಾದಗಳು.
Thank you sir, ತುಂಬ ತುಂಬ thank you ನಿಮಗೆ ಮತ್ತು ನಿಮ್ಮ ಆಸ್ಪತ್ರೆ ಟೀಮಿಗೆ. ಧನ್ವಂತರಿ ಸ್ಟ್ಯಾಚು ಫೋಟೋವನ್ನು ತೋರಿಸಿ ಸರ್. ಧನ್ವಂತರಿ ಸ್ಟ್ಯಾಚುಗೂ ಕೂಡ ನಾನು ತುಂಬ ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇದ್ದೀನಿ. ಖುಷಿ ಆಗ್ತಾ ಇದೆ ಸರ್.
ಆಯ್ತಮ್ಮ, ಎಲ್ಲ ದೇವರ ದರ್ಶನ ಮಾಡಿ ಪುನೀತರಾಗಲಿ.
Thank you sir.
Thank you. ಬರ್ರಿ. ಮುಂಚೆ ಓಡಾಡೋದಕ್ಕೂ ಇಲ್ಲ.
ಸರ್ ಈಗ ಮೊದಲು ತುಂಬ ಕುಗ್ತಾ ಇದೆ.
ಹಾಂ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ.